ಆಳುಗಳಾದ ಮುಖ್ಯಮಂತ್ರಿಗಳಿಗೆ ಕಳಿಸ್ಬೇಕು. ಇದನ್ನ ಇವತ್ತು ಕಳಿಸಿದ್ರೆ ಚಳಿಗಾಲ ಅಧಿವೇಶನಕ್ಕೆ ಮುಟ್ತೈತಿ. ಆ ಚಳಿಗಾಲ ಅಧಿವೇಶನದೊಳಗಾಗಿ ನಮ್ಗೆ ಏನಾದ್ರು ಆಟೋ ಚಾಲಕರಿಗೆ ಯೋಜನೆಗಳು ಬಂದ್ ಮಾಡಲಿಲ್ಲ ಅಂದ್ರೆ ಒಂದು ಬೇರೆ ಯೋಜನೆ ರೂಪವಾಗಿ ನಾವು ಆಟೋ ಚಾಲಕರಿಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ತಮ್ಮ ವಿಧಾನಸಭಾ ಏನ ಸುವರ್ಣಸೌಧ ಒಳಗೆ ಆಟೋ ಚಾಲಕರಿಗೆ ಪ್ರತ್ಯೇಕ ಆಟೋ ನಗರ ನಿರ್ಮಾಣ ಮಾಡಿಕೊಡ್ಬೇಕು. ಇವತ್ತೇನು ಕಟ್ಟಡ ಕಾರ್ಮಿಕರ ಏನು ಯೋಜನೆ ತಗೊಳಕತ್ತಿದ್ದಾರ, ನಮಗೊಂದು ಮಂಡಳಿ ರಚನೆ ಮಾಡ್ಯಾರ ಸಂತೋಷ್ ಲಾಡ್ ಸಾಹೇಬರು. ಬರೇ ಸತ್ರ ಕೊಡಕ್ ಅಷ್ಟೇ ಯೋಜನೆ ಮಾಡ್ಯಾರ. ನಮ್ಮ ಬದುಕೈತಾಗೂ ನಮ್ಮ ಕುಟುಂಬಕ್ಕ ಬರುವಂತ ಯೋಜನೆಗಳು ಇವತ್ತೇನು ಕಾರ್ಮಿಕರಿಗೆ ಏನು ಕೊಡಾಕತ್ತಿಲ್ಲ, ಆ ಯೋಜನೆಗಳು ನಮ್ಮ ಆಟೋ ಚಾಲಕರಿಗೂ ಕೊಡಬೇಕು, ಇನ್ನಿತರ ಚಾಲಕರಿಗೂ ಕೊಡಬೇಕು. ಯಾಕಂದ್ರೆ ನಾವೆಲ್ಲ ಕಾರ್ಮಿಕರಂದ್ರ ಇವತ್ತು ದುಡ್ದು ಇವತ್ತು ತಿನ್ನುವಂತ ಜನ. ಇವತ್ತು ನೀವೇನೋ ಸರ್ಕಾರ, ನಾವು ಸರ್ಕಾರಕ್ಕೆ ಅಲ್ಲೂ ಮುಖಾಂತರ ನಾವು ಟ್ಯಾಕ್ಸ್ ಕೊಡ್ತೀವಿ, ನಮಗ ಸರ್ಕಾರ ಕೊಡ್ಬೇಕಂತ ತಾರತಮ್ಯ ಮಾಡ್ತೈತಿ. ಅದಕ್ಕಾಗಿ ನಾವು ಈ ಹೋರಾಟ ಮುಂದೂ ಇರುತ್ತೆ, ನಮ್ಗೆ ಯಾವಾಗಿನೂ ಇರುತ್ತೆ. ಇವತ್ತು ನಾವು ಹೇಳಕ್ ಇಷ್ಟಪಡ್ತೀವಿ, ನಾವೇನಾದ್ರೂ ಚಳಿಗಾಲದ ಆಟೋ ಚಾಲಕರ ಬಗ್ಗೆ ಚರ್ಚೆ ಆಗಲಿಲ್ಲ ಅಂದ್ರೆ ಇಲ್ಲಿ ಇರುವಂತ ಸ್ಥಳೀಯರ MLA ಮನೆಗೆ ಒಕ್ಕೂಟದಿಂದ ನಾವು ಮುತ್ತಿಗೆ ಹಾಕ್ತೇವಿ. ಆ ಮುತ್ತಿಗೆ ಹಾಕಬಾರ್ದಂದ್ರ ನೀವು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟ ಕೂಡಲೇ ನೀವು ಎಲ್ಲಿ ಅಂತ ಇಲ್ಲಿ ಅಂತ ಎಲ್ಲಿ
ನಮ್ಮ ಬೇಡಿಕೆಗಳು ಹೀಗಿವೆ. ಶಕ್ತಿ ಯೋಜನೆ ಕೈ ಬಿಡಬೇಕು. ಆಟೋ ರಿಕ್ಷಾ ಚಾಲಕರಿಗೆ ಪ್ರತ್ಯೇಕ ಆಟೋ ನಗರ ನಿರ್ಮಿಸಬೇಕು, ಕೊಡಬೇಕು. ಕಟ್ಟಡ ಕಾರ್ಮಿಕರಿಗೆ ಸಿಗುವ ಸವಲತ್ತುಗಳನ್ನು ಆಟೋ ರಿಕ್ಷಾ ಚಾಲಕರಿಗೆ ನೀಡಬೇಕು. ಕಾರ್ಮಿಕ ಕಾರ್ಡ್ ಅರ್ಜಿ ಹಾಕಲು auto NTLML auto charge ಒಂದು ಚಾಲನಾ ಪತ್ರ ಅರ್ಜಿ ಹಾಕಲು ವೆಬ್ಸೈಟ್ ತಂತ್ರಜ್ಞಾನ ಅಳವಡಿಸಿಕೊಡ್ಬೇಕು. ನಮ್ಮ ಯಾತ್ರೆ, ಓಲಾ, ಉಬರ್ ಇನ್ನಿತರ ಖಾಸಗಿ ಆ್ಯಪ್ಗಳಿಗೆ ಪರವಾನಗಿ ನೀಡಬಾರದು. ನಾವು ಕೊಡ್ತಾ ಇದ್ದೇವೆ. ದಯವಿಟ್ಟು ಈ ಮನವಿಯನ್ನು ತಾವು ಸ್ವೀಕರಿಸಿ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು. ಏನೇ ಕಾರಣಕ್ಕೂ ಚಳಿಗಾಲ ಅಧಿವೇಶನದಲ್ಲಿ ಚರ್ಚೆ ಆಗಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿ ಮಾಡಿಕೊಳ್ತೇವೆ.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.